ನಾನು ಪ್ರೇಮ್ಲೋಕ ಮಾಡಬೇಕಾದ್ರೆ ಚೆನ್ನೈಯಲ್ಲಿ ರೆಕಾರ್ಡಿಂಗ್ ನಮ್ಮದು ರೆಕಾರ್ಡಿಂಗ್ ಮಾಡಬೇಕಾದ್ರೆ ಇಡೀ ಚೆನ್ನೈಯಲ್ಲಿರೋ ಅಷ್ಟು ಜನ ಆರ್ಕೆಸ್ಟ್ರಾ ಬಾರಿಸೋರು ವೈಲೆನ್ಸಿಂದ ಹಿಡಿದು ಎಲ್ಲ ನನ್ನ ಸ್ಟುಡಿಯೋ ಒಳಗಿರೋರು ನೂರೈವತ್ತು ಜನ ಮ್ಯೂಸಿಕ್ ಬಾರಿಸಿದ್ದ ಅವತ್ತು ಇವತ್ತ ಮೆಲ್ಕಾಗ್ತಿದ್ದೀರಾ ಅಂದರೆ ಇವತ್ತು ಆ ನೂರೈವತ್ತು ಜನ ನಾನು ಬಾರಿಸಿದ್ದೆ ವೈಲೆನ್ಸು ಆದರೆ ಇವತ್ತು ಕೇಳ್ತಿರೋದು ವೈಲೆನ್ಸ್ ನೀವೆಲ್ಲ ಗನ್ ಬೇಕು ಇವತ್ತು ನಿಮಗೆ ನಾನು ರಾಗದಲ್ಲೇ ಹೊಡ್ಕೊಂಡ್ ಬಂದವನ ನಾನು ನಾನು ಯಾವತ್ತು ಶೂಟ್ ಮಾಡ್ಕೊಂಡು ಬಂದವನ ಅಲ್ವೇ ಎಲ್ಲ ನಾನು ಮನಸ್ಸುಗಳಿಗೆ ಏನು ಮಾಡ್ದವನು ಆದರೆ ಇವತ್ತೆಲ್ಲ ಬೇರೆ ಕಡೆ ಗುರಿ ಇಟ್ಟವ್ರು ಎಲ್ಲರು ಬಟ್ಟೆ ನಾನು ಮತ್ತೆ ನೂರೈವತ್ತು ವೈಲೆನ್ಸ್ ಸಮೇತನೇ ಸಿನಿಮಾ ಮಾಡ್ಕೊಂಡು ಬರ್ತೀನಿ ಅವರದ್ದು ಈ ಗನ್ ಇಟ್ಕೊಂಡು ಬರೋದಿಲ್ಲ ನಾನು ಅದೇ ಮಾಡೋದಕ್ಕೆ ಪ್ರೀತಿ ಒಂದೇ ಒಂದೊಂದು ಕಾರ್ ಹೊರಡ್ಬೇಕಾದ್ರೆ ನಮ್ಮ ಡ್ರೈವರ್ಗಳು ಯಾರಾದ್ರೂ ಕರ್ಕೊಂಬರೋರು ಹೇಳ್ತಾರೆ ಅಣ್ಣ ನೀವು ಮಾಡಿಲ್ಲದೆ ನಮ್ಮ ಗಾಡಿನೇ ಸ್ಟಾರ್ಟ್ ಆಗೋದಿಲ್ಲ ಅಂತಾರೆ ಅದೇ ನನ್ನ ಒಂದೇ ರೀ ಆಡಿರೋದು ಹುಟ್ಟಿದಾಗಿಂದ ಮಿಡ್ ನೈಟ್ ಮಸಾಲವರೆಗೂ ಇರೋದು ನನ್ನ ಒಂದೇ ಹಾಡು ಅಲ್ವಾ ಕಾರ್ ಸ್ಟಾರ್ಟ್ ಆದರೆ ಊರು ಸೇರೋರ್ಗು ನನ್ನ ಒಂದು ಹಾಡು ಸಾಕು ಒಂದಲ್ಲ ಒಂದು ಹಾಡು ಬರ್ತಾನೆ ಇರುತ್ತೆ ಯಾವ ಹಬ್ಬ ಬೇಕು ಹಾಡಿದೆ ಮಗು ಹುಟ್ಟಿಸಿದಕ್ಕೆ ಹಬ್ಬ ಇದೆ ರಾತ್ರಿ ಫಸ್ಟ್ ನೈಟ್ಗೂ ಆಡಿದೆ ತಂದೆ ತಾಯಿ ಬಗೆನೂ ಆಡಿದೆ ಇನ್ನೇನು ಬೇಕು ನಿಮಗೆ ಅಲ್ವಾ ಸೊ ಈ ಜರ್ನಿ ಬಂದ್ಬಿಟ್ಟು ಸುಮ್ಮನೆ ಇಲ್ಲ ಪ್ರತಿ ಒಂದು ಸ್ಥಾನಕ್ಕೂ ಕಾಲಿಟ್ಟಾಗ ಒಂದು ಊರಿಗೆ ಬಂದಾಗ ಆ ಊರಿನ ಮಣ್ಣು ಸೋಕದಾಗ ಮೈಗೆ ಒಂದು ರೋಮಾಂಚನ ಆಗುತ್ತೆ ಅದು ಈ ಊರು ಸುಮ್ಮನೆ ಆಗಿಲ್ಲ ಇದು ಹಂಪಿ ಅನ್ನೋದು ಸುಮ್ಮನೆ ಅಲ್ಲ ಸಾಕಷ್ಟು ಜನ ಈ ಹೆಸರು ಬರೋದಕ್ಕೆ ಹಂಪಿಯನ್ನು ಒಂದು ಹೆಸರು ಬರೋದಕ್ಕೆ ಸಾಕಷ್ಟು ಜನ ದುಡಿದಿದ್ದಾರೆ ಸಾಕಷ್ಟು ಜನ ಕಲ್ಲನ್ನು ಕೆತ್ತಿದ್ದಾರೆ ಆ ಕಲಾವಿದರಿಗೆ ಇವತ್ತು ಈ ಸಮಾರಂಭ ಇವೆಲ್ಲ ಮಾಡ್ತಿರೋದು ಅದೇ ಈ ಐತಿಹಾಸಿಕ ಊರು ಯಾವತ್ತು ಮರೆಯೋಕ್ಕಾಗೋದಿಲ್ಲ ಆಗೋದಿಲ್ಲ ಇದು ಹೆಂಗೆ ನಮ್ಮ ಐನೂರು ವರ್ಷದಿಂದ ಹೋಗಿದ್ದ ಸಂಪತ್ತು ಅಯೋಧ್ಯೆಗೆ ಗತ್ತು ತಾಕತ್ ಸಮತೆ ಹೆಂಗ್ ವಾಪಸ್ ಬಂತು ಆ ಉತ್ಸವ ತರ ಇಲ್ಲೂ ನಡಿಬೇಕು ನಮ್ಗೆ ಇದಕ್ಕಿಂತ ದೊಡ್ಡದಾಗ್ಬೇಕು ಒಂದು ಮೈಸೂರಲ್ಲಿ ದಸರಾ ಅಂತೀವಿ ಇನ್ನು ಹಂಪಿಯಲ್ಲಿ ಹಂಪಿ ಉತ್ಸವ ಅಂತ ಆಗ್ಬೇಕು ನಾವು ಪ್ರತಿ ವರ್ಷ ಇದು ದೊಡ್ಡದಾಗ್ತಾ ಹೋಗ್ಬೇಕೆ ಹೊರತು ಕಡಿಮೆ ಮಾಡೋದಕ್ಕೆ ಸಾಧ್ಯ ಇಲ್ಲ ಇದು ಮೂವತ್ತಾರು ವರ್ಷ ಹಿಂದೆ ನಮ್ಮ ಎಂ ಪಿ ಪ್ರಕಾಶ್ ಅವ್ರ ಮಗಳು ಹೇಳ್ತಿದ್ರು ಮಗಳು ಹೇಳ್ತಾ ಇದ್ರು ಇವಾಗ ಅಣ್ಣ ನಾವು ನಿಮ್ಮ ಪಿಕ್ಚರ್ ಮದುವೆ ಮಾಡಿಕೊಂಡು ನಾವು ಪ್ರೇಮ್ಲೋಕ ನೋಡಕ್ಕೆ ಹೋದ್ವಿ ಅಂತ ಮೂವತ್ತಾರು ವರ್ಷ ಆದರೂ ಪ್ರೇಮ್ಲೋಕ ಮರೆಯೋಕ್ಕಾಗಲ್ಲ ಕೇಳಿ ಅಂದರೆ ಇನ್ನೇನು ಮಾಡಿ ಇನ್ನೇನ್ರಿ ಸಾಧಿಸೋದು ನಾನು ಅಲ್ವಾ ಒಟ್ಟಿನಲ್ಲಿ ನನ್ನನ್ನು ಜಮೀರ್ ಅಹಮದ್ ಅವರು ದಿವಾಕರ್ ಅವರು ಆನಂದ್ ಸಿಂಗ್ ಅವರು ಇನ್ನು ತುಂಬ ಜನ ಇದ್ರೆ ಸ್ವಾಗ ಎಲ್ಲರೂ ಹೆಸ್ರು ಹೇಳೋಕ್ಕಾಗಲ್ಲ ನನ್ನನ್ನು ಇಲ್ಲಿ ಕರೆಸಿರೋದಕ್ಕೆ ನಿಮ್ಮನ್ನ ಭೇಟಿ ಮಾಡೋದಕ್ಕೆ ಇಲ್ಲಿಂದ ಹೋಗ್ತಾ ಒಂದು ಮಾತು ಕೊಟ್ಟು ಹೋಗ್ತೀನಿ ನೆಕ್ಸ್ಟ್ ಇಯರ್ ನಿಮಗೆ ಪ್ರೇಮ್ಲೋಕ ರೆಡಿ ಧೈರ್ಯವಾಗಿ ಬಂದು ನಿಂತ್ಕೋತೀನಿ ಎಕ್ಸ್ಪರಿಮೆಂಟ್ ಅಲ್ಲ ನಿಮಗೆ ಇಷ್ಟ ಆಗೋ ಸಿನಿಮಾನೇ ಮಾಡ್ತೀನಿ ನಾನು ನನಗೆ ಇಷ್ಟ ಆಗೋ ಸಿನಿಮಾ ಇದು ನಿಮಗೆ ಇಷ್ಟ ಆಗೋ ಸಿನಿಮಾ ಪ್ರತಿ ಕುಟುಂಬ ಪ್ರತಿ ಮನೆಯಲ್ಲಿ ಒಬ್ಬೊಬ್ರು ಮೆಲ್ಕ್ ಹಾಕ್ಬೇಕು ತಾಳ ಹಾಕ್ಬೇಕು ಇದು ಸಿನಿಮಾ ಅದು ನಾನು ಮಾಡೋ ಸಿನಿಮಾ ಕಡಿಮೆ ಆಡಿರಲ್ಲ ಬರೀ ಒಂದು ಇಪ್ಪತ್ತು ಇಪ್ಪತ್ತೈದು ಆಡಿರುತ್ತೆ ಅಷ್ಟೇ ಶುರು ತಾಳ ಹಾಕಿದ್ರೆ ಕೊನೆಯವ್ರಿಗೂ ತಾಳ ಹಾಕ್ತಾನೆ ಆಚೆ ಬರ್ಬೇಕು ನೀವು ಆತರ ಒಂದು ಸಿನಿಮಾ ಮಾಡಿ ಕೊಡ್ತೀನಿ ನಿಮಗೆ ನನಗೆ ಸಿನಿಮಾ ಮಾಡೋದು ಬಿಟ್ರೆ ಬೇರೆ ಏನು ಗೊತ್ತಿಲ್ಲ ನನ್ನ ಇಲ್ಲಿ ಬಂದಾಗ ಜಮೀರ್ ಅಹಮದ್ ಆಗಲಿ ನಮ್ಮ ಆನಂದ್ ಸಿಂಗ್ ಅವರಾಗ್ಲಿ ದಿವಾಕರ್ ಅವರಲಿ ಯಾರು ಎಲ್ಲೂ ನಮ್ಗೆ ಸಿಕ್ಕಿರಲ್ಲ ಆದರೆ ನಮಗೆ ನೋಡಿದ ತಕ್ಷಣ ಪರಿಚಯ ಇರೋರು ಇವರು ನಮ್ಮ ಇವರು ನಮ್ಮ ಜೊತೆ ಇರೋರು ಇವರು ಅಂತ ಕರಿತಾರಲ್ ನಮ್ಮನ್ನ ಅಷ್ಟೇ ಸಾಕು ಇವಾಗ ನಿಮ್ಗೆ ನಾನು ಪರಿಚಯ ಇಲ್ವಾ ನಿಮ್ಮ ಜೊತೇಲಿ ಹುಟ್ಟದೇ ಇರ್ಬೋದು ಬಟ್ ಪರದೆಯಲ್ಲಿ ನಿಮ್ಮ ಜೊತೆಯಲ್ಲೇ ಇದ್ದೀನಿ ನಾನು ಅದು ತುಂಬಾ ಮುಖ್ಯ ಈ ಸ್ನೇಹ ಈ ಪ್ರೀತಿ ನನ್ನ ಮೇಲೆ ಈಗೇ ಇರಲಿ ನಾನು ಎಷ್ಟು ದುಡ್ಡು ಹೋಗ್ಲಿ ದುಡ್ಡು ಬರಲಿ ಸಿನಿಮಾ ಬಿಟ್ರೆ ಬೇರೆ ಏನು ಮಾಡೋಕ್ ಬರೋದು ಇಲ್ಲ ಬೇರೆ ಮಾಡೋದು ಇಲ್ಲ ಇಂತ ಹೇಳ್ತಾ ಈ ಜಮೀರ್ ಅಹಮದ್ ಅವರು ಯಾವಾಗ ಒಂದು ತಲೆಯಲ್ಲಿ ಇಟ್ಕೊಳ್ರಿ ಅವ್ರು ಮಾ ಮಾತಾಡೋದು ಕೇಳಿಸಿದಿರಲ್ವ ನಿಮ್ಗೆ ತದ್ಕ ಬುದ ತದ್ಕ ಬುತ್ಕಾ ಅಂತ ಮಾತಾಡ್ತಾರೆ ಅಲ್ವಾ ಬಟ್ ಆದರೆ ಅವ್ರು ಹೇಳೋದನ್ನ ಒಪ್ಪಿಸ್ತಾರೆ ಏನು ಹೇಳ್ಬೇಕು ಅಂತಿದ್ದಾರೋ ಅದನ್ನ ಅಂತ ಬಿಡ್ತಾರೆ ಅವರು ಸೊ ಭಾಷೆ ಎಲ್ಲ ಮುಖ್ಯ ನಾನು ಹೇಳಿದ್ದು ಮುಖ್ಯ ನಾನು ಹೇಳ್ಬೇಕಾಗಿದ್ದು ಮುಖ್ಯ ನನಗೆ ಭಾಷೆ ಬರಲಿಲ್ಲ ಅಂತ ಒಳಗಿಟ್ಕೊಳ್ಳಿಲ್ಲ ಅವರು ಮನಸ್ಫೂರ್ತಿ ಮಾಡ್ತಾರೆ ಮನಸ್ಫೂರ್ತಿಯಿಂದ ಕೆಲಸ ಮಾಡ್ತಾರೆ ಎಲ್ಲಿ ಸಿಕ್ಕಿದ್ರು ಯಾವಾಗ ಸಿಕ್ಕಿದ್ರು ಇದೇ ಥರ ನಗ್ತಾರೆ ಒಳ್ಳೆ ಗುಣ ಇದೆ ಈ ಗುಣ ಹೀಗೆ ಇರಲಿ ಸರ್ ನಿಮ್ದು ಸರ್ ನಿಮ್ಮ ಬಗ್ಗೆ ಮಾತಾಡ್ತಾರೆ ಪೇಪರ್ ಓದ್ಕೊಂಡು ಟೈಮ್ ವೇಸ್ಟ್ ಮಾಡ್ತಿರಲ್ರಿ ನೀವು ವೇಸ್ಟ್ ಆಯ್ತಲ್ರಿ ಭಾಷಣ ಮಾಡಿದ್ದು ನೋಡಿ ಅವ್ರ ಬಗ್ಗೆ ಮಾತಾಡೋದು ಹಿಂಗೆ ನಮ್ಮ ಮಾತುಗಳು ಬೆಲೆ ಇಲ್ಲ ಅಲ್ವಾ ಕೇಳಿಸ್ಕೊಂಡ್ರಾ ಓಕೆ ಆಯಿತು ಚಲೋ ನಾವು ಮಾಡ್ತೀವಿ ಓಕೆ ಚಲೋ ಎಲ್ಲ ಖುಷಿ ಆಯ್ತು ನಿಮ್ಮನ್ನು ನೋಡಿದ್ದು ಮತ್ತೆ ಪ್ರೇಮ್ ಲೋಕ ಬಂದಾಗ ಮತ್ತೆ ನೆಕ್ಸ್ಟ್ ಉತ್ಸವಕ್ಕೆ ಬಂದು ನಿಮ್ಮನ್ನು ಭೇಟಿ ಮಾಡ್ತೀನಿ ರೀ ನಾನು